Army, B S F, C I S F, corporation, collector office के सभी स्टाफ सभी यहाँ काम में लगे हुए हैं। प्लीज हमसे सहयोग करिए और थोड़ी सी हमारे लिए जगह बना के रखिए ताकि हम एम्बुलेंस को ग्रीन कॉरिडोर बना के हॉस्पिटल तक पहुंचा सके। Thank you.
ನೋಡಿ, ಈಗಾಗಲೇ ದೃಶ್ಯದಲ್ಲೂ ಕೂಡ ನಾವು ಗಮನಿಸ್ತಾ ಇದ್ವಿ, ನೂರ ಅರವತ್ತೊಂಬತ್ತು ಭಾರತೀಯ ಪ್ರಯಾಣಿಕರು ಇದರಲ್ಲಿ ಪ್ರಯಾಣ ಮಾಡ್ತಾ ಇದ್ರು ಅಂತ ಗೊತ್ತಾಗ್ತಾ ಇರುವಂತಹ ವಿಚಾರ. ಜೊತೆಗೆ ಎರಡು ಹಸುಗೂಸು ಕೂಡ ಇದೆ, ಸಣ್ಣ ಸಣ್ಣ ಪುಟ್ಟ ಪುಟಾಣಿ ಮಕ್ಕಳು ಕೂಡ ಇದ್ದಾರೆ. ಐವತ್ಮೂರು ಬ್ರಿಟನ್ ಪ್ರಜೆಗಳಿದ್ದಾರೆ, ಓರ್ವ ಕೆನಡಾ ಪ್ರಜೆ ಕೂಡ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಇಂತಹ ಒಂದು ದುರಂತ, ಘನಘೋರ ದುರಂತ ಸಂಭವಿಸಿರುವಂತಹ ದೃಶ್ಯ ಈಗಾಗಲೇ ಮೇಲ್ನೋಟಕ್ಕೆ ಒಂದಿಷ್ಟು ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇರುವಂತದ್ದು. ಲಂಡನ್ಗೆ ಹೋಗ್ತಾ ಇರುವಂತಹ ವಿಮಾನ ಈ ರೀತಿಯಾಗಿ ಪತನಗೊಂಡಿದೆ ಅಂತ ಕಂಪ್ಲೀಟ್ ಆಗಿ ಸುಟ್ಟು ಕರ್ಕಲಾಗಿ ಹೋಗಿದೆ. ಸುಟ್ಟು ಕರ್ಕಲಾಗಿ ಹೋಗಿರುವಂತಹ ದೃಶ್ಯ ಯಾವ ರೀತಿಯಾಗಿ ಅಲ್ಲಿ ವಿಮಾನದ ಅವಶೇಷಗಳು ಬಿದ್ದಿರುವಂತಹ ದೃಶ್ಯವನ್ನು ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಸೊ ಅಲ್ಲಿ ಈಗಾಗಲೇ ಕಮಿಷನರ್ ಕೂಡ ಮಾತಾಡುವಂತ ಪ್ರಯತ್ನ ಮಾಡ್ತಾ ಇದ್ರು, ಆದ್ರೆ ನೆಟ್ವರ್ಕ್ ಇಶ್ಯೂಸ್ ಇದೆ. ಕಂಪ್ಲೀಟ್ ಆಗಿ ಲೈವ್ ದೃಶ್ಯಾವಳಿಯನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಒಂದ್ ಕಡೆಯಲ್ಲಿ ಹಾಸ್ಪಿಟಲ್ ಅಲ್ಲಿ ಕುಟುಂಬಸ್ಥರ ಆಕ್ರಂದನ, ಹಾಸ್ಪಿಟಲ್ಗೆ ಕುಟುಂಬಸ್ಥರು ದೌಡಾಯಿಸ್ತಾ ಇದ್ದಾರೆ. ಇನ್ನೊಂದ್ ಕಡೆಯಲ್ಲಿ ಅಲ್ಲಿ ಆ ಬಿದ್ದಂತ ಒಂದು ಸಂದರ್ಭದಲ್ಲಿ ಗಾಯಾಳುಗಳು ಇರ್ಬೋದು, ಮೃತದೇಹಗಳನ್ನ ಹೊತ್ಕೊಂಡು ಹೋಗ್ತಾ ಇರುವಂತ ದೃಶ್ಯ ಅಲ್ಲಿ ಮಾಡ್ತಾ ಇರುವಂತ ಸಿಬ್ಬಂದಿಗಳು. ಇನ್ನೊಂದ್ ಕಡೆಯಲ್ಲಿ ಅಗ್ನಿಶಾಮಕ ದಳದವರು ಕೂಡ ಬೆಂಕಿ ನಂದಿಸುವಂತ ಕಾರ್ಯ ಮಾಡ್ತಾ ಇದ್ರೆ, ಜೊತೆ ಜೊತೆಗೆ ಈಗಾಗಲೇ ಆ ಪಕ್ಕದ ವಿಂಡೋ ನಾವು ನಿಮ್ಗೆ ತೋರಿಸ್ತಾ ಇದ್ವಿ ವಿಮಾನ ಅವಶೇಷದ ದೃಶ್ಯ ಯಾವ ರೀತಿಯಾಗಿ ಕಂಪ್ಲೀಟ್ ಸುಟ್ಟು ಕರ್ಕಲಾಗಿದೆ ಅಂತ. ಈ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ಆಂಬುಲೆನ್ಸ್ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದು ವ್ಯವಸ್ಥೆ ಕೂಡ ಮಾಡಿದ್ರು. ಹಾಸ್ಪಿಟಲ್ ಕೂಡ ಎಮರ್ಜೆನ್ಸಿ ಘೋಷಣೆ ಮಾಡಿದ್ರು, ಅಲ್ಲಿ ಸ್ಟ್ಯಾಂಡ್ ಬೈ ನಿಲ್ಬೇಕು ನೀವು ಎನಿ ಟೈಮ್. ಈಗ ಮೃತದೇಹಗಳಿರ್ಬೋದು ಅಥವಾ ಗಾಯಾಳುಗಳನ್ನ ಕರ್ಕೊಂಡ್ ಬರ್ತೀವಿ, ಯಾಕಂತ ಹೇಳಿದ್ರೆ ಒಂದು ಸೆಕೆಂಡ್ ಕೂಡ ಸೂಪರ್ ಮಿನಿಟ್ ಆಗಿರುತ್ತೆ. ಸೊ ಈ ಸಂದರ್ಭದಲ್ಲಿ ಅವ್ರನ್ನ ಕರ್ಕೊಂಡ್ ಬರ್ತೀವಿ, ಸ್ಟ್ಯಾಂಡ್ ಬೈ ಇರಬೇಕು ಅಂತ ಈಗಾಗ್ಲೇ ಈಗಾಗ್ಲೇ ಅವ್ರನ್ನ ಅಲ್ಲಿ ಸ್ಟ್ಯಾಂಡ್ ಬೈ ಕೂಡ ನಿಟ್ಟಿರುವಂತದ್ದು. ಸೊ ಇನ್ನೊಂದ್ ಕಡೆಯಲ್ಲಿ ಆಂಬುಲೆನ್ಸ್ ಸೇವೆ ಕೂಡ ಒದಗಿಸಿರುವಂತಹ ದೃಶ್ಯವನ್ನು ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಇನ್ನೊಂದ್ ಕಡೆಯಲ್ಲಿ
પડે છે ને ત્યાં આવું છું. ત્રણ રસ્તા પર, ત્રણ રસ્તા પર આવું છું.
ದೃಶ್ಯವನ್ನು ಕೂಡ ನೀವು ಗಮನಿಸ್ತಾ ಇರಬಹುದು, ಯಾವ ರೀತಿಯಾಗಿ ಅಲ್ಲಿ ವಿಮಾನ ಪತನ ಆದಂತ ಸಂದರ್ಭದಲ್ಲಿ ಏನೇನಾಯ್ತು ಅನಾಹುತ ತೋರಿಸ್ತಾ ಇದ್ವಿ. At the gate of doctors hostel the ಅಂತ ಹೇಳಿದ್ರೆ plane crashed and it's crashed from ಎಂಟ್ನೂರು ಫೀಟ್ ಹೈಟ್ ಇಂದ ಬಿದ್ದಿರುವಂತ ವಿಮಾನ. ನೋಡಿ, ಎಂಟ್ನೂರು ಫೀಟ್ ಹೈಟ್ ಇಂದ ಈ ಒಂದು ವಿಮಾನ ಬಿದ್ದಿರುವಂತದ್ದು, ಪತನ ಆಗಿರುವಂತಹ ದೃಶ್ಯವನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಸರಿ ಸುಮಾರು ಎಂಟ್ನೂರಿಂದ ಎಂಟ್ನೂರ ಇಪ್ಪತ್ತೈದು ಫೀಟ್ ಹೈಟ್ ಇಂದ ಕೆಳಗಡೆ ಬಿದ್ದಿರುವಂತಹ ವಿಮಾನ ಇದು. ಅದ್ರ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಸುಟ್ಟು ಕರ್ಕಲಾಗಿದೆ ಅಂತ ನಾವು ನಿಮ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಏರ್ ಇಂಡಿಯಾ ವಿಮಾನ ಇದು. ಏರ್ ಇಂಡಿಯಾ ವಿಮಾನ ಸಾಕಷ್ಟು ವಿನ್ಯಾಸಗಳನ್ನ ಈಗಾಗಲೇ ರೆಡಿ ಮಾಡಿ ಬಿಟ್ಟಿರುವಂತಹ ವಿಮಾನ A I one seven one Boeing ಸೆವೆನ್ ಏಟ್ ಸೆವೆನ್ ವಿಮಾನ ಕಂಪ್ಲೀಟ್ ಆಗಿ ಪತನ ಆಗಿದೆ, ಸುಟ್ಟು ಕರ್ಕಲಾಗಿದೆ. ಈಗಾಗಲೇ ಮೇಲ್ನೋಟಕ್ಕಲ್ಲಿ ಏನೇನ್ ಆಗ್ತಾ ಇದೆ ಪ್ರತಿಯೊಂದು ದೃಶ್ಯಾವಳಿಗಳನ್ನು ಕೂಡ ನಾವು ನಿಮ್ಗೆ ಲೈವ್ ಮುಖಾಂತರ ತೋರಿಸ್ತಾ ಇದ್ವಿ. ಗುಜರಾತ್ನ ಅಹಮದಾಬಾದ್ ನಲ್ಲಿ ಏನೇನ್ ಆಯ್ತು ಅಂತ. ಯಾಕಂತ ಹೇಳಿದ್ರೆ ಸಾಕಷ್ಟು ಜನ ಕುಟುಂಬದ ವರ್ಗದವ್ರು ಇರ್ತಾರೆ, ಕುಟುಂಬಸ್ಥರು ಇರ್ತಾರೆ, ಅವ್ರಿಗೆ ಭಯಭೀತಿ ಆಗಿರುತ್ತೆ, ಏನಾಯ್ತು ಏನು ಎತ್ತ ಸ್ವಲ್ಪ ಗೊಂದಲದಲ್ಲಿರ್ತಾರೆ. ಅಂತವ್ರು ಕೂಡ ನೋಟ್ ಸಂಭವಿಸಿರುವಂತಹ ಸಂದರ್ಭದಲ್ಲಿ
जितनी पुलिस, उसके अलावा जितनी भी agency, army, B S F, C I S F, corporation, collector office के सभी स्टाफ सभी यहाँ काम में लगे हुए हैं। प्लीज हमसे सहयोग करिए और थोड़ी सी हमारे लिए जगह बना के रखिए ताकि हम एम्बुलेंस को ग्रीन कॉरिडोर बना के हॉस्पिटल तक पहुंचा सके। Thank you.
ನೋಡಿ, ಈಗಾಗಲೇ ದೃಶ್ಯದಲ್ಲೂ ಕೂಡ ನಾವು ಗಮನಿಸ್ತಾ ಇದ್ವಿ, ನೂರ ಅರವತ್ತೊಂಬತ್ತು ಭಾರತೀಯ ಪ್ರಯಾಣಿಕರು ಇದರಲ್ಲಿ ಪ್ರಯಾಣ ಮಾಡ್ತಾ ಇದ್ರು ಅಂತ ಗೊತ್ತಾಗ್ತಾ ಇರುವಂತ ವಿಚಾರ. ಜೊತೆಗೆ ಎರಡು ಹಸುಗೂಸು ಕೂಡ ಇದೆ, ಸಣ್ಣ ಸಣ್ಣ ಪುಟ್ ಪುಟಾಣಿ ಮಕ್ಕಳು ಕೂಡ ಇದ್ದಾರೆ. ಐವತ್ಮೂರು ಬ್ರಿಟನ್ ಪ್ರಜೆಗಳಿದ್ದಾರೆ, ಓರ್ವ ಕೆನಡಾ ಪ್ರಜೆ ಕೂಡ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಇಂತಹ ಒಂದು ದುರಂತ, ಘನಘೋರ ದುರಂತ ಸಂಭವಿಸಿರುವಂತಹ ದೃಶ್ಯ ಈಗಾಗಲೇ ಮೇಲ್ನೋಟಕ್ಕೆ ಒಂದಿಷ್ಟು ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇರುವಂತದ್ದು. ಲಂಡನ್ಗೆ ಹೋಗ್ತಾ ಇರುವಂತಹ ವಿಮಾನ ಈ ರೀತಿಯಾಗಿ ಪತನಗೊಂಡಿದೆ ಅಂತ ಕಂಪ್ಲೀಟ್ ಆಗಿ ಸುಟ್ಟು ಕರ್ಕಲಾಗಿ ಹೋಗಿದೆ. ಸುಟ್ಟು ಕರ್ಕಲಾಗಿ ಹೋಗಿರುವಂತಹ ದೃಶ್ಯ ಯಾವ ರೀತಿಯಾಗಿ ಅಲ್ಲಿ ವಿಮಾನದ ಅವಶೇಷಗಳು ಬಿದ್ದಿರುವಂತಹ ದೃಶ್ಯವನ್ನು ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಸೊ ಅಲ್ಲಿ ಈಗಾಗಲೇ ಕಮಿಷನರ್ ಕೂಡ ಮಾತಾಡುವಂತ ಪ್ರಯತ್ನ ಮಾಡ್ತಾ ಇದ್ರು, ಆದ್ರೆ ನೆಟ್ವರ್ಕ್ ಇಶ್ಯೂಸ್ ಇದೆ. ಕಂಪ್ಲೀಟ್ ಆಗಿ ಲೈವ್ ದೃಶ್ಯಾವಳಿಯನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಒಂದ್ ಕಡೆಯಲ್ಲಿ ಹಾಸ್ಪಿಟಲ್ ಅಲ್ಲಿ ಕುಟುಂಬಸ್ಥರ ಆಕ್ರಂದನ, ಹಾಸ್ಪಿಟಲ್ಗೆ ಕುಟುಂಬಸ್ಥರು ದೌಡಾಯಿಸ್ತಾ ಇದ್ದಾರೆ. ಇನ್ನೊಂದ್ ಕಡೆಯಲ್ಲಿ ಅಲ್ಲಿ ಆ ಬಿದ್ದಂತ ಒಂದು ಸಂದರ್ಭದಲ್ಲಿ ಗಾಯಾಳುಗಳು ಇರ್ಬೋದು, ಮೃತದೇಹಗಳನ್ನ ಹೊತ್ಕೊಂಡು ಹೋಗ್ತಾ ಇರುವಂತ ದೃಶ್ಯ ಅಲ್ಲಿ ಮಾಡ್ತಾ ಇರುವಂತ ಸಿಬ್ಬಂದಿಗಳು. ಇನ್ನೊಂದ್ ಕಡೆಯಲ್ಲಿ ಅಗ್ನಿಶಾಮಕ ದಳದವರು ಕೂಡ ಬೆಂಕಿ ನಂದಿಸುವಂತ ಕಾರ್ಯ ಮಾಡ್ತಾ ಇದ್ರೆ, ಜೊತೆ ಜೊತೆಗೆ ಈಗಾಗಲೇ ಆ ಪಕ್ಕದ ವಿಂಡೋ ನಾವು ನಿಮ್ಗೆ ತೋರಿಸ್ತಾ ಇದ್ವಿ ವಿಮಾನ ಅವಶೇಷದ ದೃಶ್ಯ ಯಾವ ರೀತಿಯಾಗಿ ಕಂಪ್ಲೀಟ್ ಸುಟ್ಟು ಕರ್ಕಲಾಗಿದೆ ಅಂತ. ಈ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ಆಂಬುಲೆನ್ಸ್ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದು ವ್ಯವಸ್ಥೆ ಕೂಡ ಮಾಡಿದ್ರು. ಹಾಸ್ಪಿಟಲ್ ಕೂಡ ಎಮರ್ಜೆನ್ಸಿ ಘೋಷಣೆ ಮಾಡಿದ್ರು, ಅಲ್ಲಿ ಸ್ಟ್ಯಾಂಡ್ ಬೈ ನಿಲ್ಬೇಕು ನೀವು ಎನಿ ಟೈಮ್. ಈಗ ಮೃತದೇಹಗಳಿರ್ಬೋದು ಅಥವಾ ಗಾಯಾಳುಗಳನ್ನ ಕರ್ಕೊಂಡ್ ಬರ್ತೀವಿ, ಯಾಕಂತ ಹೇಳಿದ್ರೆ ಒಂದು ಸೆಕೆಂಡ್ ಕೂಡ ಸೂಪರ್ ಮಿನಿಟ್ ಆಗಿರುತ್ತೆ. ಸೊ ಈ ಸಂದರ್ಭದಲ್ಲಿ ಅವ್ರನ್ನ ಕರ್ಕೊಂಡ್ ಬರ್ತೀವಿ, ಸ್ಟ್ಯಾಂಡ್ ಬೈ ಇರಬೇಕು ಅಂತ ಈಗಾಗ್ಲೇ ಈಗಾಗ್ಲೇ ಅವ್ರನ್ನ ಅಲ್ಲಿ ಸ್ಟ್ಯಾಂಡ್ ಬೈ ಕೂಡ ನಿಟ್ಟಿರುವಂತದ್ದು. ಸೊ ಇನ್ನೊಂದ್ ಕಡೆಯಲ್ಲಿ ಆಂಬುಲೆನ್ಸ್ ಸೇವೆ ಕೂಡ ಒದಗಿಸಿರುವಂತಹ ದೃಶ್ಯವನ್ನು ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಇನ್ನೊಂದ್ ಕಡೆಯಲ್ಲಿ
પડે છે ને ત્યાં આવું છું. ત્રણ રસ્તા પર, ત્રણ રસ્તા પર આવું છું.
ದೃಶ್ಯವನ್ನು ಕೂಡ ನೀವು ಗಮನಿಸ್ತಾ ಇರಬಹುದು, ಯಾವ ರೀತಿಯಾಗಿ ಅಲ್ಲಿ ವಿಮಾನ ಪತನ ಆದಂತ ಸಂದರ್ಭದಲ್ಲಿ ಏನೇನಾಯ್ತು ಅನಾಹುತ.
ತೋರಿಸ್ತಾ ಇದ್ವಿ. At the gate of doctors hostel ಅಂತ ಹೇಳಿದ್ರೆ plane crashed and it's crashed from ಎಂಟ್ನೂರು ಫೀಟ್ ಹೈಟ್ ಇಂದ ಬಿದ್ದಿರುವಂತ ವಿಮಾನ. ನೋಡಿ, ಎಂಟ್ನೂರು ಫೀಟ್ ಹೈಟ್ ಇಂದ ಈ ಒಂದು ವಿಮಾನ ಬಿದ್ದಿರುವಂತದ್ದು, ಪತನ ಆಗಿರುವಂತಹ ದೃಶ್ಯವನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಸರಿ ಸುಮಾರು ಎಂಟ್ನೂರಿಂದ ಎಂಟ್ನೂರ ಇಪ್ಪತ್ತೈದು ಫೀಟ್ ಹೈಟ್ ಇಂದ ಕೆಳಗಡೆ ಬಿದ್ದಿರುವಂತಹ ವಿಮಾನ ಇದು. ಅದ್ರ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಸುಟ್ಟು ಕರ್ಕಲಾಗಿದೆ ಅಂತ ನಾವು ನಿಮ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಏರ್ ಇಂಡಿಯಾ ವಿಮಾನ ಇದು. ಏರ್ ಇಂಡಿಯಾ ವಿಮಾನ ಸಾಕಷ್ಟು ವಿನ್ಯಾಸಗಳನ್ನ ಈಗಾಗಲೇ ರೆಡಿ ಮಾಡಿ ಬಿಟ್ಟಿರುವಂತಹ ವಿಮಾನ. A I one seven one Boeing seven eight seven ವಿಮಾನ ಕಂಪ್ಲೀಟ್ ಆಗಿ ಪತನ ಆಗಿದೆ, ಸುಟ್ಟು ಕರ್ಕಲಾಗಿದೆ. ಈಗಾಗಲೇ ಮೇಲ್ನೋಟಕ್ಕಲ್ಲಿ ಏನೇನ್ ಆಗ್ತಾ ಇದೆ ಪ್ರತಿಯೊಂದು ದೃಶ್ಯಾವಳಿಗಳನ್ನು ಕೂಡ ನಾವು ನಿಮ್ಗೆ ಲೈವ್ ಮುಖಾಂತರ ತೋರಿಸ್ತಾ ಇದ್ವಿ. ಗುಜರಾತ್ನ ಅಹಮದಾಬಾದ್ ನಲ್ಲಿ ಏನೇನ್ ಆಯ್ತು ಅಂತ. ಯಾಕಂತ ಹೇಳಿದ್ರೆ ಸಾಕಷ್ಟು ಜನ ಕುಟುಂಬದ ವರ್ಗದವ್ರು ಇರ್ತಾರೆ, ಕುಟುಂಬಸ್ಥರು ಇರ್ತಾರೆ, ಅವ್ರಿಗೆ ಭಯಭೀತಿ ಆಗಿರುತ್ತೆ, ಏನಾಯ್ತು ಏನು ಎತ್ತ ಸ್ವಲ್ಪ ಗೊಂದಲದಲ್ಲಿರ್ತಾರೆ. ಅಂತವ್ರು ಕೂಡ ನೋಡ್ ಸಂಭವಿಸಿರುವಂತಹ ಸಂದರ್ಭದಲ್ಲಿ
जितनी पुलिस, उसके अलावा जितनी भी agency, army, B S F, C I S F, corporation, collector office के सभी स्टाफ सभी यहाँ काम में लगे हुए हैं। प्लीज हमसे सहयोग करिए और थोड़ी सी हमारे लिए जगह बना के रखिए ताकि हम एम्बुलेंस को ग्रीन कॉरिडोर बना के हॉस्पिटल तक पहुंचा सके। Thank you.
ನೋಡಿ, ಈಗಾಗಲೇ ದೃಶ್ಯದಲ್ಲೂ ಕೂಡ ನಾವು ಗಮನಿಸ್ತಾ ಇದ್ವಿ, ನೂರ ಅರವತ್ತೊಂಬತ್ತು ಭಾರತೀಯ ಪ್ರಯಾಣಿಕರು ಇದರಲ್ಲಿ ಪ್ರಯಾಣ ಮಾಡ್ತಾ ಇದ್ರು ಅಂತ ಗೊತ್ತಾಗ್ತಾ ಇರುವಂತ ವಿಚಾರ. ಜೊತೆಗೆ ಎರಡು ಹಸುಗೂಸು ಕೂಡ ಇದೆ, ಸಣ್ಣ ಸಣ್ಣ ಪುಟ್ಟ ಪುಟಾಣಿ ಮಕ್ಕಳು ಕೂಡ ಇದ್ದಾರೆ. ಐವತ್ಮೂರು ಬ್ರಿಟನ್ ಪ್ರಜೆಗಳಿದ್ದಾರೆ, ಓರ್ವ ಕೆನಡಾ ಪ್ರಜೆ ಕೂಡ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಇಂತಹ ಒಂದು ದುರಂತ, ಘನಘೋರ ದುರಂತ ಸಂಭವಿಸಿರುವಂತಹ ದೃಶ್ಯ ಈಗಾಗಲೇ ಮೇಲ್ನೋಟಕ್ಕೆ ಒಂದಿಷ್ಟು ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇರುವಂತದ್ದು. ಲಂಡನ್ಗೆ ಹೋಗ್ತಾ ಇರುವಂತಹ ವಿಮಾನ ಈ ರೀತಿಯಾಗಿ ಪತನಗೊಂಡಿದೆ ಅಂತ ಕಂಪ್ಲೀಟ್ ಆಗಿ ಸುಟ್ಟು ಕರ್ಕಲಾಗಿ ಹೋಗಿದೆ. ಸುಟ್ಟು ಕರ್ಕಲಾಗಿ ಹೋಗಿರುವಂತಹ ದೃಶ್ಯ ಯಾವ ರೀತಿಯಾಗಿ ಅಲ್ಲಿ ವಿಮಾನದ ಅವಶೇಷಗಳು ಬಿದ್ದ.